ಸಂಘಟನೆಗೆ ಪೂರಕವಾಗಿರ್ತಕ್ಕಂಥ ಒಂದು ಎರಡು ಸಾಲು ಅಂತ ಭಾವಿಸ್ತೇನೆ. ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟೆ ಕಟ್ಟುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟೆ ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ, ನಾವು ಕನಸು ಕಟ್ಟುತ್ತೇವ, ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ, ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ, ಕುಲವೆನ್ನದ ಮನುಕುಲದ ಹೊಸ ನಾಡ ಕಟ್ಟುತ್ತೇವ, ಕುಲವೆನ್ನದ ಮನುಜ ಕುಲದ ಹೊಸ ನಾಡ ಕಟ್ಟುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ನೆಲದ ಹಾಡ ಬರುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಕೋಟಿ ಮನಸ್ಸಿನ ನೂರು ಕನಸಿನ ಹಾಡ ಬರೆಯುತ್ತೇವ, ಕೋಟಿ ಮನಸ್ಸಿನ ನೂರು ಕನಸಿನ ಹಾಡು ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ. ನಮ್ಮ ಸಂಘಟನೆ ಗಟ್ಟಿಯಾಗಿ ಬೆಳಗುತ್ತಿರಲಿ ಹಣತೆ, ಧರ್ಮ ಧರ್ಮಗಳ ಭೇದ ಮರೆಯಲಿ ಮೂಡುತ್ತಿರಲಿ ಸಮತೆ. ನಮ್ಮ ಸಂಘಟನೆ ಗಟ್ಟಿಯಾಗಿ ಬೆಳಗುತ್ತಿರಲಿ ಹಣತೆ, ಧರ್ಮ ಧರ್ಮಗಳ ಭೇದ ಮರೆಯಲಿ ಮೂಡುತ್ತಿರಲಿ ಸಮತೆ, ನೆಲದ ಮೂಡುತ್ತಿರಲಿ ಸಮತೆ, ನೆಲದ ಮೂಡುತ್ತಿರಲಿ ಸಮತೆ. ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ. ಈ ಕ್ಷೇತ್ರದಲ್ಲಿ ಬಂಧುಗಳೇ, ಕಳೆದ 20 ವರ್ಷಗಳಿಂದ ಈ ಕ್ಷೇತ್ರಗಳಲ್ಲಿ ಒಡೆದ ಮನಸ್ಸುಗಳನ್ನು ಕಟ್ಟುವ ದೊಡ್ಡ ಜವಾಬ್ದಾರಿ ನಮ್ಗೆಲ್ಲರಿಗೂ ಇದೆ.
ಪರಸ್ಪರ ಪ್ರೀತಿ, ಸಹೋದರತೆ, ಶಾಂತಿ, ಸಾಮರಸ್ಯದಿಂದ ಬದುಕುವನ್ನು ಕಾಣುತ್ತಿದ್ದ ಈ karkala ಕ್ಷೇತ್ರ ಇವತ್ತು ಕೋಮಿಗೆ ಕೋಪದ ವಿಷಬೀಜಗಳ ಮೂಲಕ ಪರಸ್ಪರ ಒಡೆದು ಆಳುವ ನೀತಿಯ ಮೂಲಕ ನಾವೆಲ್ಲರೂ ಕೂಡ ನಮ್ಮಲ್ಲಿ ಪರಸ್ಪರ ದ್ವೇಷ, ಅಸೂಯೆಯನ್ನ ಕಾಣ್ತಾ ಇದ್ದೇವೆ. ಈ ಊರಿನ ಶಾಂತಿ ಸೌಹಾರ್ದತೆಯನ್ನ ಕಡುವಂತ ಪ್ರಯತ್ನಗಳು ಇವತ್ತು ರಾಜಕೀಯ ಪ್ರೇರಿತವಾಗಿ ಮಾಡ್ತಾ ಇದೆ. ವಿಶ್ವಕ್ಕೆ ಶಾಂತಿ ಸೌಹಾರ್ದತೆಯನ್ನ ಸಾರಿದ ಭಗವಾನ್ ಬಾಹುಬಲಿಯು ನೆಲೆಯಾಗಿ ಇರುವ ಊರು ಇದು karkala. ಹತ್ತೂರು ಬೆಸಲಿಕಾದಂತಹ ಪವಿತ್ರವಾದ ಊರಿಗೆ ಪವಿತ್ರವಾದಂತಹ ಊರು ಇದು karkala. ಪಡು ತಿರುಪತಿ ಖ್ಯಾತಿಯನ್ನು ಪಡೆದಿರುವ ಶ್ರೀ ವೆಂಕಟರಮಣ ದೇವರು ನೆಲೆಯಾಗಿರುವ ಊರು ಈ karkala. ಇಲ್ಲಿನ ಎಲ್ಲ ಜನರು ಅತ್ಯಂತ ಪ್ರೀತಿ, ಸೌಹಾರ್ದತೆ ಮತ್ತು ಸಹಬಾಳ್ವೆಯಿಂದ ನಾವೆಲ್ಲರೂ ಕೂಡಿ ಬಾಳುತ್ತಿರುವ ಸಂದರ್ಭದಲ್ಲಿ ಒಂದು 20 ವರ್ಷಗಳ ಹಿಂದೆ ನಮಗೆ ಬಂದಿರತಕ್ಕಂಥ ಬಹಳ ದೊಡ್ಡ ಒಂದು ಆಘಾತ ಅದು ಕಾರ್ಕಳದಲ್ಲಿ ಬಿಜೆಪಿ ಆಡಳಿತಕ್ಕೆ ಬಂದಿರುವಂತದ್ದು. ಅದು ನಮಗೆ ದೊಡ್ಡ ಸವಾಲಾಗಿ ಇಲ್ಲಿಯ ಸೌಹಾರ್ದತೆ, ಶಾಂತಿಯನ್ನ ಕದಡುವ ಪ್ರಯತ್ನ ಕೇವಲ ರಾಜಕೀಯ ಪ್ರೇರಿತವಾಗಿ ಆಯಿತು. ಆ ನಂತರ ನಾವು ಅನೇಕ ನೋವುಗಳನ್ನ, ಕಷ್ಟಗಳನ್ನ ಈ ಕ್ಷೇತ್ರದಲ್ಲಿ ಕಾಣುವಂತ ಪ್ರಯತ್ನಗಳು ಆಯ್ತು. ಅದೆಲ್ಲ ಫಲ ಏನು ಹೇಳಿದ್ರೆ, ನಾವೆಲ್ಲರೂ ಪರಸ್ಪರ ಅಪನಂಬಿಕೆಯಿಂದ, ಪರಸ್ಪರ ದ್ವೇಷದಿಂದ ಕಚ್ಚಾಡಿಕೊಂಡು ಇಡೀ ಕ್ಷೇತ್ರದಲ್ಲಿ ಹೊಡೆದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಅದಕ್ಕೆ ಬಿಜೆಪಿಯ ಆಡಳಿತವೇ ಈ ಊರಿನಲ್ಲಿ ಕಾರಣ ಆಯಿತು ಅನ್ನುವಂಥದ್ದು ಎಲ್ಲ ಹಿರಿಯರು ಅರ್ಥ ಮಾಡಿಕೊಂಡು ನಾವು ನೋಡಿದ್ದೇವೆ. ಆದ್ರೆ ನಮ್ಮ ಜವಾಬ್ದಾರಿ ಏನು? ಇದು ಸೌಹಾರ್ದತೆಯನ್ನ ಮತ್ತೆ ಸ್ಥಾಪಿಸುವ ನಿಟ್ಟಿನಲ್ಲಿ ಕೋಮು ಸೌಹಾರ್ದತೆ, ಪರಸ್ಪರ ಶಾಂತಿ, ಪ್ರೀತಿ, ಸೌಹಾರ್ದತೆಯನ್ನ, ಶಾಂತಿಯನ್ನ, ಸಾಮರಸ್ಯವನ್ನ ನಾವು ಮತ್ತೆ ಸ್ಥಾಪಿಸಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಮತ್ತೊಮ್ಮೆ ಕಾರ್ಕಳದಲ್ಲಿ ಪುಟಿದೇಳುವಂತಕ್ಕಂಥ ಅನಿವಾರ್ಯತೆ ಬಂದಿದೆ. ಅದು ಎಲ್ಲಿಂದ ಸಾಧ್ಯ ಅಂತ ಹೇಳಿದ್ರೆ ಅದು ಬೂತ್ ಮಟ್ಟದ ಬೂತ್ ಅಧ್ಯಕ್ಷರುಗಳಿಂದ ಸಾಧ್ಯ. ಅದಕ್ಕಾಗಿ ಈ ಕಾರ್ಯಾಗಾರ ಬಂಧುಗಳೇ, ನಾವು ಸಾವಿರಾರು ಕಾರ್ಯಕರ್ತರ ಪಕ್ಷದಲ್ಲಿ ಇದ್ದಿರಲಿಕ್ಕೆ ಸಾಕು, ಆದ್ರೆ ಪಕ್ಷ ಸಂಘಟನೆ ಆಗೋದು ಮೂಲ ಎಲ್ಲಿಂದ ಹೇಳಿದ್ರೆ ಅದು ಬೂತ್ ಕಾರ್ಯಕರ್ತರಿಂದ, ಬೂತ್ ಅಧ್ಯಕ್ಷರಿಂದ. ಅದಕ್ಕಾಗಿ ಎಲ್ಲ ಬೂತ್ ಅಧ್ಯಕ್ಷರನ್ನ ಸೇರಿಸುವಂತ ಪ್ರಯತ್ನ ಮಾಡಿದ್ದೇವೆ. ಅದು ನಿಮ್ಮಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನ ನಾವು ಇಡೀ ಪಕ್ಷ ಇವತ್ತು ಮನಗಂಡಿದ್ದೇವೆ. ನಮ್ಗೆಲ್ಲರಿಗೂ ಗೊತ್ತಿದೆ, ಬೂತ್ ಪಕ್ಷ ಗಟ್ಟಿ ಆಗ್ಬೇಕಾದ್ರೆ ಅದು ಬೂತ್ ಕಾರ್ಯಕರ್ತರಿಂದ ಮತ್ತು ಬೂತ್ ಅಧ್ಯಕ್ಷರಿಂದ ಮಾತ್ರ ಸಾಧ್ಯ. ಅದಕ್ಕಾಗಿ ನಿಮ್ಮೆಲ್ಲರ ಸಹಕಾರಕ್ಕಾಗಿ, ನಿಮ್ಮೆಲ್ಲರ ಜೊತೆ ಸಂವಾದ ಮಾಡಲಿಕ್ಕಾಗಿ, ನಿಮ್ಮಿಂದ ಸಲಹೆಯನ್ನು ಪಡೆಯೋದಕ್ಕಾಗಿ ನಾವು ಮತ್ತೆ ಮತ್ತೆ ಸೇರ್ಬೇಕಾದಂತ ಅನಿವಾರ್ಯತೆ ಇದೆ. ಅದಕ್ಕೋಸ್ಕರ ನಾವು ಇವತ್ತು ಸೇರ್ಕೊಂಡಿದ್ದೇವೆ. ನಾವೆಲ್ಲ ಚರ್ಚೆ ಮಾಡಬೇಕು, ಯಾವ ರೀತಿಯಲ್ಲಿ ನಾವು ಹೊಸ ಹೊಸ ಪ್ರಯೋಗಗಳನ್ನು ಮಾಡಿದ್ರೆ ಕಾಂಗ್ರೆಸ್ ಮತ್ತೊಮ್ಮೆ ಇಲ್ಲಿ ಅಧಿಕಾರಕ್ಕೆ ಬರ್ಬೋದು. ಈ ನೆಲದ ಸಂಸ್ಕೃತಿಯನ್ನ, ಈ ನೆಲದ ಸೌಹಾರ್ದತೆಯನ್ನ, ಈ ನೆಲದ ಪ್ರೀತಿ ಸಹೋದರತೆಯನ್ನ, ಸಾಮರಸ್ಯವನ್ನ ಕಾಪಾಡ್ಲಿಕ್ಕೋಸ್ಕರ ನಾವು ಬೂತ್ ಅಧ್ಯಕ್ಷರುಗಳು ಯಾವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ನಾವು ಮತ್ತೆ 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 ಚರ್ಚೆ ಮಾಡಬೇಕು. ನಮ್ಗೆ ಹಿನ್ನಡೆ ಆಗ್ಬೋದು, ನೋವಾಗ್ಬೋದು, ಕಷ್ಟ ಆಗ್ಬೋದು, ಆಮಿಷಗಳು ಬರ್ಬೋದು, ಬೆದರಿಕೆಗಳು ಬರ್ಬೋದು. ಆದ್ರೆ ಪಕ್ಷ ಸಂಘಟನೆ ಒಂದೇ ಒಂದು ಉದ್ದೇಶದಿಂದ ನಾವು ಮುಂದೆ ಹೆಜ್ಜೆ ಇಟ್ಟರೆ ಮುಂದೊಂದು ದಿವಸ ನಮಗೆ ಖಂಡಿತ ಗೆಲುವು ಕಾಂಗ್ರೆಸ್ ಪಕ್ಷದ ಆಗಿರ್ತದೆ ಅನ್ನುವಂಥದ್ದನ್ನ ನಾವು ಮನಗಾಣಬೇಕು ಬಂಧುಗಳೇ. ಅದಕ್ಕೋಸ್ಕರ ಈ ಪ್ರಯತ್ನ.
ನಮ್ಗೆ ಚುನಾವಣೆ ಸಂದರ್ಭದಲ್ಲಿ ಮಾರ್ಗದರ್ಶನ ಬರ್ತದೆ, ನಾವು ನೋಟಿಸ್ ಇಡ್ತೇವೆ, ಮನೆ ಮನೆ ಹಚ್ತೇವೆ, ಮತ ಕೇಳ್ತೇವೆ, ನಮ್ಮ ಚುನಾವಣೆ ಮುಗೀತದೆ. ಈಗಿನ ಸವಾಲುಗಳು ಹಾಗೆ ಅಲ್ಲ. ಬಿಜೆಪಿ ರಾಜ್ಯದಲ್ಲಿ ಆಡಳಿತ ಮಾಡಿದೆ, ಕೇಂದ್ರದಲ್ಲಿ ಬಿಜೆಪಿ ಆಡಳಿತ ಮಾಡ್ತದೆ. karkalaದಲ್ಲಿ ಅಷ್ಟು ದೊಡ್ಡ ಸವಾಲುಗಳಿಲ್ಲ. ಆದ್ರೆ ಹೊಸ ಬದಲಾವಣೆಯ ಮೂಲಕ ಹೊಸ ಹೊಸ ಯೋಜನೆಗಳ ನಾವು ಹೆಜ್ಜೆಯನ್ನ, ಪುಟ್ಟ ಪುಟ್ಟ ಹೆಜ್ಜೆಯನ್ನ ಇಡ್ತಾ ಇಡ್ತಾ ಹೋದ್ರೆ ಮುಂದೊಂದು ದಿವಸ karkalaದಲ್ಲಿ ಕಾಂಗ್ರೆಸ್ ಧ್ವಜವನ್ನ ಹಾರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ನಮ್ಮ ಮನಸ್ಥಿತಿ ಬದಲಾಗಬೇಕು. ನಾವು ನಮ್ಮ ಮನಸ್ಥಿತಿಯನ್ನ ಬದಲಾಯಿಸ್ಕೊಳ್ಬೇಕು. ನಾವು ಪಕ್ಷಕ್ಕೋಸ್ಕರ ಸಮಯ ಕೊಡ್ಬೇಕು. ನಾನು ಎಲ್ಲ ಕಾರ್ಯಕರ್ತರಲ್ಲಿ ಕೇಳುವುದಿಲ್ಲ, ಬೂತ್ ಅಧ್ಯಕ್ಷರಲ್ಲಿ ಮನವಿ ಇಷ್ಟೇ, ನಿಮ್ಮಲ್ಲಿ ಕಳಕಳಿಯ ಮನವಿ ಇಷ್ಟೇ, ಪಕ್ಷಕ್ಕೋಸ್ಕರ ಸ್ವಲ್ಪ ಸಮಯ ಕೊಡಿ. ಮೊದಲು ನಾವು ಅನೇಕ ಚುನಾವಣೆಗಳನ್ನು ಮಾಡಿದ್ದೇವೆ, ರಿಸಲ್ಟ್ಗಳನ್ನು ನೋಡಿದ್ದೇವೆ, ಕೆಲವು ಕಡೆ ಗೆದ್ದಿದ್ದೇವೆ, ಕೆಲವು ಕಡೆ ಸೋತಿದ್ದೇವೆ. ಇನ್ನು ಮುಂದಿನ ಚುನಾವಣೆ ನಾವು ಸೋಲಿಕ್ಕೆ ನಿಲ್ಲುವುದಲ್ಲ, ನಾವು ಗೆದ್ದೇ ಗೆಲ್ಲಬೇಕು ಅನ್ನುವಂತ ಒಂದು ಹಠದಿಂದ ಚುನಾವಣೆಯನ್ನು ಎದುರಿಸಬೇಕಾಗ್ತದೆ. ಅದಕ್ಕೋಸ್ಕರ ಬೂತ್ ಅಧ್ಯಕ್ಷರುಗಳು, ಸೋಷಿಯಲ್ ಮೀಡಿಯಾದ ಸದಸ್ಯರುಗಳು, ಡಿಜಿಟಲ್ ಯೂತ್ಗಳು, ನೀವೆಲ್ಲರೂ ನಮ್ಮ ಸ್ವಲ್ಪ ಸ್ವಲ್ಪ ಮನಸ್ಥಿತಿಯನ್ನ ಬದಲಾಯಿಸಬೇಕಾಗಿದೆ. ಪಕ್ಷಕ್ಕೋಸ್ಕರ ಸ್ವಲ್ಪ ಸಮಯ ಕೊಡಬೇಕಾಗಿದೆ. ಸ್ವಲ್ಪ ತ್ಯಾಗ, ಸ್ವಲ್ಪ ಶ್ರಮದ ಫಲವೇ ಮುಂದೊಂದು ದಿನ karkalaದಲ್ಲಿ ಕಾಂಗ್ರೆಸ್ ಭದ್ರಕೋಟೆಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ ಬಂಧುಗಳೇ. ಹಾಗಾಗಿ ನಿಮ್ಮ ಸ್ವಲ್ಪ ಶ್ರಮ ಮತ್ತು ಪ್ರಯತ್ನ ಮತ್ತು ಸಮಯವನ್ನ ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ನಿಮ್ಮಲ್ಲಿ ನಾನು ಕೇಳಿ ಬಯಸ್ತೇನೆ. ಕಾಂಗ್ರೆಸ್ ಸಿದ್ಧಾಂತ ದೇಶವನ್ನ ಜೋಡಿಸುವ ಸಿದ್ಧಾಂತ, ಈ ಊರಿನ ಸಂಸ್ಕೃತಿಯನ್ನ, ಸಹೋದರತೆಯನ್ನ ಕಾಪಾಡೋದು ಕಾಂಗ್ರೆಸ್ ಸಿದ್ಧಾಂತ. ನಮ್ಗೆಲ್ಲರಿಗೂ ಹೆಮ್ಮೆ ಇದೆ, ನಾವು ಕಾಂಗ್ರೆಸ್ ಕಾರ್ಯಕರ್ತ ಎನ್ನುವುದೇ ನಮ್ಗೆ ಹೆಮ್ಮೆ ಇದೆ. ನಾವು ಜನರ ಬದುಕನ್ನ ರೂಪಿಸಿದ್ದೇವೆ. ದೇಶದ ಇತಿಹಾಸ ಇಲ್ಲದೆ ಕಾಂಗ್ರೆಸ್ ಇತಿಹಾಸ ಇಲ್ಲ, ಕಾಂಗ್ರೆಸ್ ಇತಿಹಾಸ ಇಲ್ಲದೆ ದೇಶದ ಇತಿಹಾಸ ಇಲ್ಲ. ಕಾಂಗ್ರೆಸ್ ಇತಿಹಾಸ ಮತ್ತು ಈ ದೇಶದ ಇತಿಹಾಸ ಒಂದು ನಾಣ್ಯದ ಎರಡು ಮುಖಗಳು. ಅಂತ ಪಕ್ಷದ ಸದಸ್ಯನಾಗಿರುವುದು, ಬೂತ್ ಅಧ್ಯಕ್ಷನಾಗಿರುವುದು, ಅಧ್ಯಕ್ಷನಾಗಿರುವುದು, ಇದೆಲ್ಲವೂ ನಮ್ಮ ಪುಣ್ಯದ ಫಲ ಅಂತ ನಾನು ಭಾವಿಸಿಕೊಂಡಿದ್ದೇನೆ ಬಂಧುಗಳೇ. ಇದೆಲ್ಲವೂ ಕೂಡ ಅತ್ಯಂತ ಸೂಕ್ಷ್ಮ. ನಮ್ಗೆ ಚುನಾವಣೆ ನಾವು ಎಂತ ಯಾವುದೇ ರೀತಿಯಲ್ಲಿ ಹೋರಾಟ ಮಾಡಿದ್ರು ಕೊನೆ ಕಾಲದಲ್ಲಿ ಒಂದು ಹಂತಕ್ಕೆ ಬಂದು ನಾವು ಎಡವಿ ಬೀಳ್ತಾ ಇದ್ದೇವೆ. 2000 3000 ಮತಗಳ ಅದು ಸೋಲು, ಅದು ಸೋಲು ಅಲ್ಲ, ಅದು ಅಂತ ಸೋಲು ಆಗ್ಲೇಬಾರ್ದು. ನಾವು ಕೊನೆ ಗೆದ್ದೇವು ಅನ್ನುವಂಥದ್ದು, ನಾವು ಇನ್ನೇನು ವಿಜಯ ಪತಾಕೆಯನ್ನು ಹಾರಿಸಬೇಕು ಅನ್ನುವ ಸಂದರ್ಭದಲ್ಲಿ ನಾವು ಕೊನೆ ಕ್ಷಣದಲ್ಲಿ ಬಿದ್ದು ಸೋತಿದ್ದೇವೆ. ನಾವು ಸೋತದ್ದು ಮಾತ್ರ ಅಲ್ಲ, ಸತ್ತಿದ್ದೇವೆ ಅಂತ ತಿಳ್ಕೊಂಡಿದ್ದಾರೆ. ಆದ್ರೆ ನಾವು ಸೋತದ್ದು ಮಾತ್ರ ಸತ್ತಿಲ್ಲ, ನಾವು ಮತ್ತೊಮ್ಮೆ ಎದ್ದು ನಿಲ್ತೇವೆ. karkalaದಲ್ಲಿ ಕಾಂಗ್ರೆಸ್ ಅನ್ನ ಮತ್ತೊಮ್ಮೆ ಭದ್ರಕೋಟೆಯನ್ನಾಗಿ ಮಾಡ್ತೇವೆ ಅನ್ನುವಂತ ಪಣವನ್ನ ಎಲ್ಲ ಬೂತ್ ಅಧ್ಯಕ್ಷರುಗಳು ಮಾಡಬೇಕಾಗ್ತದೆ. ನಿಮ್ಮಲ್ಲಿ ಮನವಿ ಇಷ್ಟೇ, ಬೇರೆ ಏನಿಲ್ಲ ಬಂಧುಗಳು. ಈಗಾಗ್ಲೇ ಎಲ್ಲ ಗ್ರಾಮೀಣ ಸಮಿತಿಯ ಅಧ್ಯಕ್ಷರುಗಳು ಒಳ್ಳೆ ಅಧ್ಯಕ್ಷರುಗಳನ್ನ ಅಲ್ಲಲ್ಲಿ ಹೋಗಿ ಮೀಟಿಂಗ್ ಗಳನ್ನ ಮಾಡಿ ಒಳ್ಳೆಯ ಅಧ್ಯಕ್ಷರುಗಳನ್ನ ಆಯ್ಕೆ ಮಾಡಿದ್ದೇವೆ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ಒಳ್ಳೆಯ ಬೂತ್ ಅಧ್ಯಕ್ಷರುಗಳನ್ನ ನಾವು ಆಯ್ಕೆ ಮಾಡಿದ್ದೇವೆ. ಹಿಂದಿನ ಚುನಾವಣೆಯಲ್ಲಿ 2000 ಓಟಲ್ಲಿ ನಾವು ಮತ ಕಳ್ಕೊಂಡೆವು. ಆಗ ನಮ್ಮ ಈ 152 ಬೂತ್ಗಳಲ್ಲಿ ಬೂತ್ ಅಧ್ಯಕ್ಷರುಗಳು ಇದ್ದದ್ದು ಕೇವಲ 50-60 ಮಾತ್ರ. ಪರಿಸ್ಥಿತಿ ಹಾಗೆ ಇತ್ತು. 50-60 ಬೂತ್ಗಳಲ್ಲಿ ಅಧ್ಯಕ್ಷರಿದ್ರು. ಓಟಿಗೆ ನೋಟಿಸ್ ಕೊಡಿಗೆ ಒಬ್ಬ ಎರಡ ಕೈ ಕೊರ್ಪು ಹೇಳಿ ಗೊತ್ತುಜಿ.
ಆದ್ರೆ ಈಗ 152 ಬೂತ್ಗಳಲ್ಲಿ ನೀವು ಬಲಿಷ್ಠವಾದ ಅಧ್ಯಕ್ಷರುಗಳಿದ್ದೀರಿ. ನಿಮ್ಮ ಬಗ್ಗೆ ನನಗೆ ಹೆಮ್ಮೆ ಇದೆ. ಪಕ್ಷ ಖಂಡಿತ ಬಲಿಷ್ಠವಾಗಿದೆ. 152ಕ್ಕೂ ಬಲಿಷ್ಠ ಬೂತ್ ಅಧ್ಯಕ್ಷರುಗಳು ತಾವಿದ್ದೀರಿ. 23 ಗ್ರಾಮಗಳಲ್ಲಿ ಬಲಿಷ್ಠ ಅಧ್ಯಕ್ಷರುಗಳು ತಾವಿದ್ದೀರಿ. ಆದ್ರೆ ನಮ್ಮ ಶಕ್ತಿಯನ್ನ ನಾವು ಕಾರ್ಯರೂಪಕ್ಕೆ ತಂದ್ರೆ ಮಾತ್ರ ನಾವು ಒಳ್ಳೆಯ ಫಲಿತಾಂಶವನ್ನು ತೆಗಿಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಬಂಧುಗಳೇ. ಸುಮಾರು 23 ಗ್ರಾಮಗಳಲ್ಲಿ 14 ಜನ ಗ್ರಾಮೀಣ ಸಮಿತಿ ಅಧ್ಯಕ್ಷರು ಗ್ರಾಮ ಸಮಿತಿಗಳನ್ನು ಮಾಡಿಕೊಂಡಿದ್ದೀರಿ. 152 ಬೂತ್ಗಳಲ್ಲಿ 120ಕ್ಕೂ ಹೆಚ್ಚು ಬೂತಿನವರು ಬೂತ್ ಕಮಿಟಿಗಳನ್ನು ಮಾಡಿಕೊಟ್ಟಿದ್ದೀರಿ, ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದೀರಿ. ನಮ್ಮ ಕಾಂತಾವರದ ಗ್ರಾಮ ಸಣ್ಣ ಗ್ರಾಮ, 3 ಬೂತ್ ಇರುವುದು, ದೊಡ್ಡ ದೊಡ್ಡ ಲೀಡರ್ಗಳು ಯಾರಿಲ್ಲ. ಅಲ್ಲಿ ಧನಿಕರ ದಬ್ಬಾಳಿಕೆ ಇದೆ, ದೌರ್ಜನ್ಯ ಇದೆ. ನಮ್ಮ ಬೂತ್ನಲ್ಲಿ ಕುತ್ಕೊಂಡು ಈ ದಾಯ ಮೂತುಡು ಕುಲ್ಲಿ ಅಂತ ಬೆದರಿಕೆ ಹಾಕ್ತಾರೆ, ಫೋನ್ ಮಾಡಿ ಬೆದರಿಕೆ ಹಾಕ್ತಾರೆ. ಅಂತ ಗ್ರಾಮದಲ್ಲಿ ಹುಡುಗರ ಟೀಮ್ ಅನ್ನು ಕಟ್ಟಿದ್ದೇವೆ. ಅವರು ಮನೆ ಮನೆಗೆ ಹೋಗಿ ಸಂಘಟನೆ ಮಾಡಿ ಎಲ್ಲರಿಗಿಂತ ಮೊದಲು ಗ್ರಾಮ ಕಮಿಟಿಯನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಧೈರ್ಯ ಹೇಗೆ ಬಂದಿದೆ? ಅವರಿಗೆ ಕಾಂಗ್ರೆಸ್ ಧೈರ್ಯ ಕೊಟ್ಟಿದೆ. ಕಾಂಗ್ರೆಸ್ ಕಾರ್ಯಕರ್ತರ, ಕಾಂಗ್ರೆಸ್ ಕಾರ್ಯಕ್ರಮಗಳೇ ಅವರಿಗೆ ಧೈರ್ಯ. ಕಾಂಗ್ರೆಸ್ ಮುಖಂಡರ ಮಾತುಗಳು, ಧೈರ್ಯದ ಮಾತುಗಳೇ ಅವರಿಗೆ ಆದರ್ಶ ಆಗಿದೆ. ಅದನ್ನು ಅವರು ಸಂಘಟನೆ ಮಾಡ್ತಾ ಇದ್ದಾರೆ. ಕೇವಲ ಬೂತ್ ಕಮಿಟಿಗಳನ್ನು ಮಾಡಿಕೊಟ್ಟಿಲ್ಲ, ಪ್ರತಿ ಆದಿತ್ಯವಾರ ಮನೆ ಮನೆಗೂ ಭೇಟಿ ಕೊಡ್ತಾರೆ. ಅವರು ಮನೆ ಮನೆಯಲ್ಲಿ ಕುತ್ಕೊಂಡವರ ಸಮಸ್ಯೆಗಳನ್ನು ಆಲಿಸ್ತಾರೆ. ನಮ್ಮಿಂದ ಏನು ನಿಮಗೆ ಪ್ರಯತ್ನ ಆಗ್ತೇವೆ, ನಾವು ಖಂಡಿತ ಮಾಡ್ತೇವೆ ಅಂತ ಹೇಳ್ತಾರೆ. ಅಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ನಮ್ಗೆ ಬೇಕಾಗಿರೋದು ಅದು. ನಾಳೆ ಚುನಾವಣೆ ಬಂದ್ರೆ ರಿಸಲ್ಟ್ ಏನೋ ಆಗಿರ್ಬೋದು, ಆದ್ರೆ ಅವರ ಪ್ರಯತ್ನ ಕಾಂತಾವರ ಗ್ರಾಮ, ಬೋಳ ಗ್ರಾಮದ ಮತ್ತು ಹೀಗೆ ಅನೇಕ 53 ಗ್ರಾಮದ ಗ್ರಾಮೀಣ ಸಮಿತಿಯ ಪ್ರಯತ್ನ ಇಡೀ ಕ್ಷೇತ್ರಕ್ಕೆ ಅದು ಮಾದರಿ. ನಿಮಗೆ ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ. ಆದ್ರೆ ಬಾಕಿ ಇರುವ ಕೆಲವು ಗ್ರಾಮೀಣ ಸಮಿತಿಗಳು ದಯವಿಟ್ಟು ತಾವು ಸಮಿತಿಯನ್ನು ಕೊಡ್ಬೇಕು. ಹೇಳ್ತೀರಿ, ನಿಮ್ಮ ಒಂದು ಬೂತ್ ಕಮಿಟಿಯಿಂದ ಇಡೀ ಕ್ಷೇತ್ರದ ಕಮಿಟಿ ನಿರ್ಮಾಣ ಆಗ್ತದೆ. ಈ ಒಂದು ಬೂತ್ ಕಮಿಟಿಯಲ್ಲಿ ಸೇವಾದಳದ ಅಧ್ಯಕ್ಷ, ಗ್ರಾಮೀಣ ಅದೇ ಮಹಿಳಾ ಅಧ್ಯಕ್ಷ, ಇಂಟ್ಯಾಕ್ ಅಧ್ಯಕ್ಷ, ಹಿಂದುಳಿದ ವರ್ಗದ ಅಧ್ಯಕ್ಷ ಕೊಟ್ಟ ಕೂಡಲೇ ಇಡೀ 152 ಬೂತ್ಗಳಿಗೆ ನಮಗೆ ಅಧ್ಯಕ್ಷರು ಸಿಗ್ತಾರೆ. ಅವರು ಕೇವಲ ಮಹಿಳಾ ಅಧ್ಯಕ್ಷ 152 ಜನ ಮಹಿಳಾ ಅಧ್ಯಕ್ಷರು ಸಿಗ್ತಾರೆ, 152 ಜನ ಸೇವಾದಳಕ್ಕೆ ಅಧ್ಯಕ್ಷರು ಸಿಗ್ತಾರೆ, 152 ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಸಿಗ್ತಾರೆ. ಆ ಎಲ್ಲ ಕಮಿಟಿಗಳು ಫಾರ್ಮ್ಯಾಟ್ ಆಗ್ತಾ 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 ಹೋದಾಗೆ ಕಾಂಗ್ರೆಸ್ ಕೋಟೆ ಅದು ಬಲಿಷ್ಠ ಕೋಟೆ ಆಗ್ತದೆ. ಆಗ ಮಾತ್ರ ನಾವು ಗೆಲುವಿನ ತುತ್ತ ತುದಿಯನ್ನು ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ಬೂತ್ ಕಮಿಟಿಗಳ ನಿರ್ಮಾಣ ಅತಿ ಅಗತ್ಯ ಅನ್ನುವಂತ ಮನವಿಯನ್ನ ಬೂತ್ ಅಧ್ಯಕ್ಷರುಗಳಲ್ಲಿ ಮತ್ತು ಗ್ರಾಮೀಣ ಅಧ್ಯಕ್ಷರುಗಳಲ್ಲಿ ವಿನಮ್ರವಾಗಿ ಮಾಡ್ತಾ ಇದ್ದೇನೆ ಬಂಧುಗಳೇ. ಅದರ ಜೊತೆಯಲ್ಲಿ ಕಾರ್ಯಕ್ರಮಗಳು, ನೀವು ಗ್ರಾಮ ಗ್ರಾಮ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ. ಒಳ್ಳೆ ತಂಡ ಇದೆ, ಒಳ್ಳೆ ಸರ್ಕಾರದ ಕಾರ್ಯಕ್ರಮಗಳಿದೆ, ಜನರು ನಮ್ಮ ಪರವಾಗಿ ಇದ್ದಾರೆ. ಒಳ್ಳೆ ಕಾರ್ಯಕ್ರಮಗಳನ್ನು ತಾವು ದಯವಿಟ್ಟು ಮಾಡಬೇಕು. ನಿಮ್ ಜೊತೆ ನಾವಿದ್ದೇವೆ, ನೀವು ಯಾವಾಗ ಕರಿತೀರಿ ಆ ಸಂದರ್ಭದಲ್ಲಿ ನಾವಿದ್ದೇವೆ. ಈಗ ಶೇಖರಣ್ಣ ಹೇಳಿದಾಗೆ ಒಂದು ಸಂತೋಷ ಇದೆ, ಏನೇ ಕಾರ್ಯಕ್ರಮ ಕಾಂಗ್ರೆಸ್ ನಾವು ಹಮ್ಮಿಕೊಳ್ಳಿ, ಒಂದು ಒಳ್ಳೆಯ ಜನ ತಾವೆಲ್ಲರೂ ಬರ್ತೀರಿ, ನಮ್ಗೆ ಸಂತೋಷ ಇದೆ. ಇವತ್ತು ಎಲ್ಲಾ ಬೂತ್ ಅಧ್ಯಕ್ಷರು ಬಂದಿದ್ದೀರಿ, ನಿರೀಕ್ಷೆಗೂ ಜಾಸ್ತಿ ತಾವು ಸದಸ್ಯರುಗಳು ಬಂದಿದ್ದೀರಿ, ಡಿಜಿಟಲ್ ಯೂತ್ನವರು ಬಂದಿದ್ದೀರಿ, ಗ್ರಾಮೀಣ ಸಮಿತಿ ಅಧ್ಯಕ್ಷರು ಅವರ ಜೊತೆಯಲ್ಲಿ ಬಂದಿದ್ದೀರಿ. ನಿಮಗೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಒಂದು ಬದಲಾವಣೆ ಬೇಕು ಅಂತ ಇದೆ, ಅದು ಖಂಡಿತ ಆಗ್ತದೆ. ಇವತ್ತು ಉದಯಣ್ಣ ಇಲ್ಲೇ ಇಲ್ಲ, ಆದ್ರಿಂದ ಅವರು ಇಲ್ಲದಾಗ ಅವರ ಬಗ್ಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಹೇಳಲೇಬೇಕು.
15-20 ದಿವಸ ಇರುವಾಗ ಅವರಿಗೆ ಸೀಟ್ ಸಿಕ್ಕಿತ್ತು. ಆದ್ರೆ ನಾವು ಎಣಿಸ್ಬೇಕು, 40,000 ಎಂದ ಅಂತರ ಅದು 4,000ಕ್ಕೆ ಬಂದು ನಿಲ್ಬೇಕಾದ್ರೆ ಅದೆಲ್ಲ ನಿಮ್ಮ ಶಕ್ತಿಯ ಫಲವಾಗಿ ಆಗಿದೆ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೊಳ್ಬೇಕು. ಆ 4,000 ಮೈನಸ್ ಇದ್ದದ್ದು ನಮ್ಗೆ 40,000 ಮಾಡ್ಲಿಕ್ಕೆ ಏನು ಕಷ್ಟ ಇಲ್ಲ. ನೀವೆಲ್ಲ ಪ್ರಯತ್ನ ಪಟ್ರೆ ಖಂಡಿತ ನಮ್ಗೆ ಏನು ಕಷ್ಟ ಇಲ್ಲ. ಬೆಳಿಗ್ಗೆ 6 ಗಂಟೆಗೆ, ಉದಯಣ್ಣ ಬೆಳಿಗ್ಗೆ 6 ಗಂಟೆಗೆ ಎದ್ದು ಕಾರ್ಯಕರ್ತರ ಫೋನಿಗಾಗಿ, ಇನ್ನೊಬ್ಬರ ಕಾರ್ಯಕ್ರಮಕ್ಕಾಗಿ ಎಲ್ಲ ಕಡೆಗೆ ಮನೆಗಳಿಗೆ ಹೋಗ್ತಾರೆ. ಎಲ್ಲರ ಫೋನ್ಗಳನ್ನು ರಿಸೀವ್ ಮಾಡ್ತಾರೆ. ನಮ್ಮಿಂದ ಏನು ತಾನು ಸೋತರು ಕೂಡ ನಮ್ಮಿಂದ ಏನು ಕೆಲಸ ಮಾಡ್ಲಿಕ್ಕೆ ಉಂಟು ಅವ್ರು ಮಾಡ್ತಾರೆ. ಒಬ್ರು ನಾಯಕರು ನಮ್ಗೆ ರೆಸ್ಪಾನ್ಸ್ ಕೊಡ್ತಾರೆ. ಶೇಖರಣ್ಣ ಇದ್ದಾರೆ, ಇನ್ನು ಅನೇಕ ನಾಯಕರುಗಳು ನಮ್ಗೆ ರೆಸ್ಪಾನ್ಸ್ ಕೊಡ್ತಾರೆ. ನಾವು ಅದನ್ನೆಲ್ಲ ಉಪಯೋಗಿಸಿಕೊಂಡು ಪಕ್ಷ ಸಂಘಟನೆಗೆ ನಮ್ಮನ್ನು ತೊಡಗಿಸುವಂತ ಕೆಲಸಗಳನ್ನು ಮಾಡಬೇಕು. ಈಗ ಇಡೀ ತಾಲೂಕು ಇವತ್ತು ಅವರು ಇಲ್ಲಿ ಆಗ ಮಧ್ಯಾಹ್ನ ಬಂದಿದ್ರು. 14 ಕಡೆ ಮದುವೆಗೆ ಹೋಗ್ಲಿಕ್ಕೆ ಯಾಕೆ ಹೋದ್ರು ಹೇಳಿ? 14 ಕಡೆ ಮದುವೆಗೆ ನಮ್ಮ ಕಾರ್ಯಕರ್ತರ ಮನೆಯ ಕಾರ್ಯಕ್ರಮ ಅಂತ ಹೋದ್ರು ಅವರು. ನಮ್ಮ ಕಾರ್ಯಕರ್ತರು ಅನ್ನುವ ಅಭಿಮಾನವಿದೆ. ಅಂತ ವ್ಯಕ್ತಿ ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ಊರಿಡೀ ತಿರುಗುವುದು ಅವರಿಗೆ ಬೇರೆ ಕೆಲಸ ಇಲ್ಲ ಇಲ್ಲ. ಹೋದ ಕಡೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮಕ್ಕೆ, ಸಾಮಾಜಿಕ ಕಾರ್ಯಕ್ರಮಕ್ಕೆ ಡೊನೇಷನ್ಗಳನ್ನು ಕೊಡುವುದು ಅವರ ಹತ್ರ ದುಡ್ಡು ಹೇರಳವಾಗಿ ಇದೆ ಅಂತಲ್ಲ. ಆ ಕಾರಣಕ್ಕಾದ್ರೂ ಪಕ್ಷ ಸಂಘಟನೆ ಆಗ್ಬೇಕು, ಮತ್ತೊಮ್ಮೆ ಕಾರ್ಕಳದಲ್ಲಿ ಕಾಂಗ್ರೆಸ್ ಗೆಲ್ಲಬೇಕು, ಎಲ್ಲ ಗ್ರಾಮದ ಸದಸ್ಯರು ತಾವು ಚುನಾವಣೆ ನಿಂತ್ರೆ ನೀವುಗಳು ವಿನ್ ಆಗ್ಬೇಕು ಅನ್ನುವ ಕಾರಣಕ್ಕೋಸ್ಕರ ಇವತ್ತು ಕೂಡ ಈಗ ಅಲೆವೂರಿನಲ್ಲಿ ಇದ್ದಾರೆ ಅವರು. ಅಲೆವೂರಿನಲ್ಲಿ ಒಂದು ನಮ್ಮ ಕಾರ್ಯಕರ್ತರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೀವು ಕಾರ್ಯಕ್ರಮವನ್ನು ಪ್ರಾರಂಭಿಸಿ ನಾನು ಬರ್ತೇನೆ ಅಂತ ಹೇಳಿದ್ದಾರೆ. ಇಂತಹ ನಾಯಕರುಗಳಿಂದ ಸಿಕ್ಕಿದಾಗ ನಾವು ಅವಕಾಶಗಳನ್ನ ಕಳ್ಕೊಳ್ಬಾರ್ದು. ಮೊದಲು ಎಂಗ್ಲಿಗೆ ಕಳೆದ ಬಾರಿ ಗ್ರಾಮ ಪಂಚಾಯತ್ ಚುನಾವಣೆ ಎಂಗ್ಲಿಗೆ ಗತಿ ಇಜ್ಜಿ. ನಾನು ಮೂಡಾರಿಗೆ ಹೋಗಿದ್ದೆ, ನನಗೆ ಬೈದು ಕಳಿಸಿದ್ದಾರೆ. ಸಹಜ ಅವರ ನೋವು. ಈ ದಾಯಬತ್ತಿನಿ ಒಂದು ಸ್ಪ್ರೈಟ್ ಬಂದು ದಾಯಬತ್ತಿನಿ ಇಂಗ್ಲಿಷ್ ಸ್ಪ್ರೈಟ್ ಗತಿ ಇಜ್ಜ ಕೇಳಿದ್ರು. ಕರೆಕ್ಟ್, ಅದು ಅವರಿಗೆ ನೋವಿದೆ. ನಾವು ಅವರಿಗೆ ಸ್ಪಂದನೆ ಕೊಟ್ಟಿಲ್ಲ. ಯಾರು ಎಲೆಕ್ಷನ್ಗೆ, ಪಂಚಾಯತ್ ಎಲೆಕ್ಷನ್ಗೆ ಅವ್ರಿಗೆ ಯಾರಿಗೂ ನಾವು ಆರ್ಥಿಕವಾಗಿ ಸಹಾಯ ಮಾಡಲಿಲ್ಲ. ಅವರಿಗೆ ನೋವಿತ್ತು. ಆದ್ರೂ ಕೂಡ karkala ತಾಲೂಕಲ್ಲಿ 3 ಗ್ರಾಮಗಳಲ್ಲಿ ಇವತ್ತು ಪಂಚಾಯತ್ ಬಂದಿದೆ. ಆದ್ರೆ ಇವತ್ತು ಎಲ್ಲಾ ಪಂಚಾಯತ್ಗಳು ಬರಬೇಕಾದ್ರೆ ಇವತ್ತಿನಿಂದಲೇ ಬೂತ್ ಮಟ್ಟದಲ್ಲಿ ನಾವು ಕಮಿಟಿಗಳನ್ನ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಮಾಡಿದಾಗ, ನಮ್ಮ ಒಂದು ಹೆಜ್ಜೆ ಒಂದು ಹೊಸ ರೀತಿಯ ಆಲೋಚನೆ ರೂಪದಲ್ಲಿ ನಾವು ಹೋದಾಗ ಮತ್ತೊಮ್ಮೆ ಕಾರ್ಕಳದಲ್ಲಿ ಕಾಂಗ್ರೆಸ್ ಅನ್ನ ವಿಜಯ ಮಟ್ಟದಲ್ಲಿ ಮುಟ್ಟಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂತ ಪ್ರಯತ್ನಗಳನ್ನ ಮಾಡ್ತಾ ಇವತ್ತು ಯಾರು ಕೂಡ ಬೂತ್ ಅಧ್ಯಕ್ಷರುಗಳು, ನಾನು ನಿರಂತರ ನಿಮ್ಮ ಸಂಪರ್ಕದಲ್ಲಿದ್ದೇನೆ. ನಿಮ್ಮ ಎಲ್ಲ ಮನವಿಗಳಿಗೆ ಏನು ನಾವು ಸಮಸ್ಯೆಗಳಿದ್ರೆ ತಾವು ಫೋನ್ ಮಾಡ್ತೀರಿ, ನಾವು ಸ್ಪಂದಿಸ್ತಾ ಇದ್ದೇವೆ. ಎಲ್ಲ ಹಿರಿಯ ಗ್ರಾಮೀಣ ಅಧ್ಯಕ್ಷರು ವಿಜಯರಾಗ್ಲಿ, ನಲ್ಲೂರು ಕೃಷ್ಣಣ್ಣ ಇದ್ದೀರಿ, ಮೂಡಾರ್ನವರಿದ್ದೀರಿ, ಎಲ್ಲರೂ ಕೂಡ ಹಿರಿಯರು ಗ್ರಾಮೀಣ ಸಮಿತಿ ಅಧ್ಯಕ್ಷರು ಸುಧಾಕರ್ ಅವರಿದ್ದೀರಿ, ತಾವೆಲ್ಲರೂ ಕೂಡ ಇದ್ದೀರಿ. ಪಕ್ಷದ ಚಟುವಟಿಕೆಗಳಲ್ಲಿ ನಮ್ಮನ್ನು ತೊಡಗಿಸಿಕೊಂಡಿದ್ದೀರಿ. 4 ಜನರಲ್ ಸೆಕ್ರೆಟರಿಗಳು ವಿವೇಕ್ ಆಗ್ಲಿ, ಕುಶಾಯಿನ್ ಆಗ್ಲಿ, ಸುಪ್ರೀತ್ ಆಗ್ಲಿ, ಇವರೆಲ್ಲರೂ ಕೂಡ ಒಂದು ಪಕ್ಷದ ಚಟುವಟಿಕೆಗಳಲ್ಲಿ ತಮ್ಮನ್ನ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದಾರೆ. ತಾವೆಲ್ಲರೂ ಕೂಡ ನಿಮ್ಮೆಲ್ಲರೂ ಕೂಡ ಸಹಕಾರ ಇರಲಿ. ನಾನು 6 ತಿಂಗಳಿಗೊಮ್ಮೆ, 5 ತಿಂಗಳಿಗೊಮ್ಮೆ ಬೂತ್ ಅಧ್ಯಕ್ಷಗಳ ಕಾರ್ಯಕ್ರಮ ಇದೇ ತರ ಕೇವಲ ಭಾಷಣಗಳಿಗಾಗಿಲ್ಲ, ಇಲ್ಲಿ ಚಟುವಟಿಕೆಗಳಾಗಬೇಕು, ಹೊಸ ಹೊಸ ರೀತಿಯ ಯೋಜನೆಗಳಾಗಬೇಕು. ನಮ್ಮ ನಮ್ಮ ಬೂತ್ ಮಟ್ಟದಲ್ಲಿ ಏನಾದರೂ ಸಮಸ್ಯೆ ಇದ್ರೆ ಅದನ್ನು ಹೇಗೆ ಪರಿಹರಿಸಬೇಕು ಅನ್ನುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದು ಹೊಸ ರೀತಿಯಲ್ಲಿ ಆಲೋಚನೆ ಮಾಡಿದಾಗ ನಾಳೆ ಒಳ್ಳೆ ರಿಸಲ್ಟ್ ತೆಗಿಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಒಂದು ಸಂದೇಶ ಈ ಸಂದರ್ಭದಲ್ಲಿ, ಆ ಬೂತ್ ಕಮಿಟಿಯಲ್ಲಿ ನೀವು ನೋಡಿ 20 ಜನ ಅಧ್ಯಕ್ಷರುಗಳಾಗ್ತಾರೆ ನಿಮ್ಗೆ. ಮಹಿಳಾ ಕಾಂಗ್ರೆಸ್ ಇಂದ ಹಿಡಿದು ಕಟ್ಟ ಕಡೆಯಲ್ಲಿ ಮೀನುಗಾರರ ಅಧ್ಯಕ್ಷರವರೆಗೆ ಆ 20 ಜನರಿಗೆ ಕೂಡ ಎಲ್ಲ ಬೇರೆ ಬೇರೆ ರಿಸರ್ವೇಶನ್ಗಳು. ನಾಳೆ ಪಂಚಾಯತ್ ಎಲೆಕ್ಷನ್ಗೆ ನಿಮ್ಗೆ ಯಾವುದೇ ರಿಸರ್ವೇಶನ್ ಬಂದ್ರೆ ಆ ರಿಸರ್ವೇಶನ್ಗೆ ಅಭ್ಯರ್ಥಿ ಆ ಲಿಸ್ಟ್ ಅಲ್ಲಿ ಇದ್ದಾರೆ. ನಿಮ್ಗೆ ರಿಸರ್ವೇಶನ್ ಯಾವುದೇ ಬರಲಿ, ಅದು ಮಹಿಳೆ ಬರಲಿ, SC ಬರಲಿ, ಹಿಂದುಳಿದ ವರ್ಗ ಬರಲಿ, ಬಿ ಬರಲಿ, ಅಲ್ಪಸಂಖ್ಯಾತ ಬರಲಿ, ದಲಿತ ಬರಲಿ, ಯಾವುದೇ ಬರಲಿ, ಆ ಕಮಿಟಿಯಲ್ಲಿ ನಿಮ್ಗೆ ಕ್ಯಾಂಡಿಡೇಟ್ ಅಲ್ಲಿ ಇದ್ದಾರೆ ಅಂತ ಅವರನ್ನು ಮಾತ್ರ ನೀವು ಅಧ್ಯಕ್ಷ ಮಾಡುದು. ಅದರಿಂದ ಆ ಅಭ್ಯರ್ಥಿಯ ಆಯ್ಕೆಗೂ ಕೂಡ ಅದು ಸಹಕಾರಿ ಆಗ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತುಂಬಾ ಖುಷಿಯಾಗಿದೆ. ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಕೆಲಸವನ್ನ ಬಿಟ್ಟು ಬಂದಿದ್ದೀರಿ, ಪಕ್ಷದ ಮೇಲೆ ಅಭಿಮಾನ ಪ್ರೀತಿಯನ್ನ ಇಟ್ಟು ಬಂದಿದ್ದೀರಿ. ಇವತ್ತು ಬೆಳಿಗ್ಗೆ ವೀರಪ್ಪ ಮೊಯ್ಲಿ ಅವರು ಕೂಡ ಫೋನ್ ಮಾಡಿದ್ರು, ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿದ್ರು. ಮಂಜುನಾಥ್ ಭಂಡಾರಿ ಅವರು ಕೂಡ ಫೋನ್ ಮಾಡಿದ್ರು, ಕಾರ್ಯಕ್ರಮಕ್ಕೆ ಶುಭ ಕೋರಿದ್ರು. ನಿಮ್ಮಂತ ಮಾದರಿ ಕಾರ್ಯಕ್ರಮ ಅಂತ ಹೇಳಿದ್ರು. ನಾನು ಹೇಳಿದೆ, ನಮ್ಮ ಊರಿನಲ್ಲಿ ಬೂತ್ ಅಧ್ಯಕ್ಷರು ಕಾರ್ಯಕರ್ತರು ಒಳ್ಳೆಯ ಸ್ಪಿರಿಟ್ ನಲ್ಲಿ ಇದ್ದಾರೆ. ಆ ಸ್ಪಿರಿಟ್ ಅನ್ನು ನಾವು ಮುಂದುವರಿಸಿಕೊಂಡು ಕಾರ್ಕಳದಲ್ಲಿ ಕಾಂಗ್ರೆಸ್ ಅನ್ನು ಗೆಲ್ಲಿಸುವಂತ ಪ್ರಯತ್ನ ಮುಂದಿನ ದಿನಗಳಲ್ಲಿ ಖಂಡಿತ ಮಾಡ್ತೇವೆ ಅನ್ನುವಂತ ಭರವಸೆಯನ್ನ ಮಾತನ್ನು ಕೂಡ ಅವರಿಗೆ ಕೊಟ್ಟಿದ್ದೇವೆ. ಜಿಲ್ಲಾ ಮಟ್ಟದಲ್ಲಿ ನೀವು ಕೊಟ್ಟ ಕಮಿಟಿಯನ್ನೇ ನಾನು ಜಿಲ್ಲಾ ಮಟ್ಟದಲ್ಲಿ ತೋರಿಸಿ, ಜಿಲ್ಲಾ ಮಟ್ಟದಲ್ಲಿ ಕೂಡ karkala ವಿಧಾನಸಭಾ ಕ್ಷೇತ್ರವನ್ನ ಅಪ್ರಿಶಿಯೇಟ್ ಮಾಡುವಂತ ಕೆಲಸ ಜಿಲ್ಲಾ ಮಟ್ಟದಲ್ಲಿ ಕೂಡ ಆಗಿದೆ. ಅದಕ್ಕೆಲ್ಲರಿಗೂ ಕೂಡ ನಾನು ನಿಮಗೆ ಸಹಕಾರವನ್ನು ಕೋರ್ತಾ, ಇನ್ನು 2 ಸೆಷನ್ ನಡೀಲಿಕ್ಕಿದೆ. ನಮ್ಮ ಸುಧಾಕರ್ ಅವರು ಮತ್ತು ಚಂದ್ರಶೇಖರ್ ಅವರು ಸೋಷಿಯಲ್ ವೆರಿ ಇಂಪಾರ್ಟೆಂಟ್ ಬಂಧುಗಳೇ. ಮೊದಲು ನಾವು ಚುನಾವಣೆ ಬಂದಾಗ ಮನೆ ಮನೆಗೆ ಹೋಗೋದು, ಮತ ಕೇಳೋದು, ಇಷ್ಟೇ ಕೆಲಸ ಆಗ್ತಿತ್ತು. ಆದ್ರೆ ಈಗ ಆಗಲ್ಲ. ಈಗ ಪ್ರತಿ ಕ್ಷಣ ನಾವು ಮತವನ್ನು ಪಡಿಲಿಕ್ಕಾಗ್ತದೆ, ಮತವನ್ನು ಕಳ್ಕೊಳ್ಳಿಕ್ಕಾಗ್ತದೆ. ಅದು ಸೋಷಿಯಲ್ ಮೀಡಿಯಾದ ಮೂಲಕ. ಇವತ್ತು ಕಾಂಗ್ರೆಸ್ ಅನ್ನ ಇಡೀ ಸೋಲಿಸಿದ್ದು ಯಾವ್ದು ಹೇಳಿದ್ರೆ ಸಾಮಾಜಿಕ ಜಾಲತಾಣ. ಅದನ್ನ ನಾವು ಒಪ್ಪಲೇಬೇಕು. ಇಡೀ ಸಾಮಾಜಿಕ ಜಾಲತಾಣದಲ್ಲಿ ಹರಡುದು ಯಾವ್ದು ಹೇಳಿದ್ರೆ ಕಾಂಗ್ರೆಸ್ನ ವಿರುದ್ಧದ ಅದು ಸುಳ್ಳುಗಳು ಮಾತ್ರ. ನಮಗೆ ಬಂದ ಕೂಡಲೇ ಎಂಚಿನ ಮಾರೆ ಕಾಂಗ್ರೆಸ್ ಅಂತ ಹೇಳ್ತೇವೆ, ಅದ್ರ ಒಳಗಿನ ಸತ್ಯವನ್ನ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋದಿಲ್ಲ. ಬೆಳಿಗ್ಗೆ ಚಂದ್ರಶೇಖರ್ ಶೆಟ್ಟಿ ಅವರು ಹೇಳಿದ್ರು, ಸೋನಿಯಾ ಗಾಂಧಿ ಅವರು ನಾವು ಡ್ಯಾನ್ಸ್ ಬಾರ್ ಡ್ಯಾನ್ಸರ್ ಮಾಡಿದ್ರು. ನಿಜವಾಗಿ ಅಲ್ಲ, ಅದು ನಮ್ಗೆ ಗೊತ್ತಿಲ್ಲ, ನಮ್ಗೆ ಆ ಮಾಹಿತಿ ಇಲ್ಲ. ಅದಕ್ಕೋಸ್ಕರ ಈ ಮಾಹಿತಿ ಕಾರ್ಯಾಗಾರ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಸ್ಟ್ರಾಂಗ್ ಆಗದಿದ್ರೆ ನಾವು ರಿಸಲ್ಟ್ ನ ನಿರೀಕ್ಷೆ ಮಾಡೋದು ತಪ್ಪಾಗ್ತದೆ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಯೊಬ್ಬರು ಸಾಮಾಜಿಕ ಜಾಲತಾಣದಲ್ಲಿ ನೀವು ನರೇಂದ್ರ ಮೋದಿಯನ್ನು ಬೈದು ಬರಬೇಕಂತಿಲ್ಲ, ಪರವಾಗಿಲ್ಲ, ಸುನೀಲ್ ಕುಮಾರ್ ಅನ್ನು ಬೈದು ಹಾಕಬೇಡಿ, ನಮ್ಮ ಪಕ್ಷದ ಕಾರ್ಯಕ್ರಮಗಳನ್ನು ಹಾಕಿ, ಸಿದ್ದರಾಮಯ್ಯನವರು ಕೊಟ್ಟ ಕಾರ್ಯಕ್ರಮಗಳ ಬಗ್ಗೆ ಹಾಕಿ. ನಿನ್ನೆ ಒಂದು ಅಭೂತಪೂರ್ವವಾದ ಮಹಿಳೆಯರಿಗೆ ಬೇಕಾದಂತ ಕಾನೂನನ್ನು ತಂದರು, ಅದರ ಬಗ್ಗೆ ಮಹಿಳೆಯರ ಪೋಸ್ಟ್ಗಳನ್ನು ಹಾಕಿ. ಸರ್ಕಾರದಿಂದ ಬರುವ ಯೋಜನೆಗಳ ಬಗ್ಗೆ ನಾವು ನಮ್ಮ ಪೋಸ್ಟ್ಗಳನ್ನು ಹಾಕುವ, ನಾವು ಬೇರೆಯವರಿಗೆ ಬೈಯೋದು ಬೇಡ ಬೇಡ, ನಮ್ಮ ಪಕ್ಷದ ಪರವಾಗಿ ಬರುವ ಪೋಸ್ಟ್ಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಾಕುವಂತ ಪ್ರಯತ್ನ, ಸ್ವಲ್ಪ ಬರೆಯುವಂತ ಪ್ರಯತ್ನ, ಒಂದು ಎರಡೆರಡು ಶಬ್ದಗಳನ್ನ ಬರೆಯುವಂತ ಪ್ರಯತ್ನ ನಾವು ಮಾಡಿದಾಗ ನಮ್ಮ ಪರಿಸರದಲ್ಲಿ ಅದು ತುಂಬಾ ಉಪಯೋಗ ಆಗ್ತದೆ. ಸುಳ್ಳುಗಳಿಗೆ ಸರಿಯಾದ ಉತ್ತರ ಸಾಮಾಜಿಕ ಜಾಲತಾಣದಲ್ಲಿ ಕೊಡೋದ್ರ ಮೂಲಕ ಮತ್ತೊಮ್ಮೆ ಸುಳ್ಳನ್ನು ವಿಜೃಂಭಿಸುವುದನ್ನು ತಡಿಲಿಕ್ಕೆ ಸಾಧ್ಯ ಆಗ್ತದೆ. ಬಿಜೆಪಿಯ ಸುಳ್ಳುಗಳಿಗೆ ಒಂದು ಉತ್ತರ ಕೊಡ್ಲಿಕ್ಕೆ ಆಗ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಚಂದ್ರಶೇಖರ್ ಶೆಟ್ಟಿ ಅವರು ಸಾಮಾಜಿಕ ಜಾಲತಾಣದ ಬಗ್ಗೆ ಅವರು ಮಾಹಿತಿಯನ್ನು ಕೊಡಲಿದ್ದಾರೆ. ನಮ್ಮ ಸುಧಾಕರ್ ನ್ಯಾಷನಲ್ ಟ್ರೈನರ್ ಅವರು ಸುಮಾರು 1500ಕ್ಕೂ ಹೆಚ್ಚು ಟ್ರೈನಿಂಗ್ ಮಾಡಿದ್ದಾರೆ. ಯುವ ನಾಯಕತ್ವದ ಬಗ್ಗೆ ನಿಮ್ಮನ್ನೆಲ್ಲ ಒಂದು ಹಿಡಿದಿಡುವಂತಹ ಒಂದು ಪ್ರಯತ್ನವನ್ನು ಅವರು ಮಾಡ್ತಾರೆ. ಮುಂದೆ ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ತಾವು ಇಲ್ಲಿ ಕೂಡ ಇಲ್ಲಿ ಹೇಳ್ಬೋದು. ಉದಯಣ್ಣ ಬಂದು ನಮ್ಮನ್ನು ಸೇರ್ತಾರೆ, ಅವರು ಕೂಡ ನಮ್ಮನ್ನು ಮಾತಾಡಲಿಕ್ಕಿದ್ದಾರೆ. ಇಲ್ಲಿ ಬಂದಿರುವ ಎಲ್ಲ ಗ್ರಾಮೀಣ ಸಮಿತಿ ಅಧ್ಯಕ್ಷರುಗಳು, ವಿವಿಧ ಘಟಕದ ಅಧ್ಯಕ್ಷರುಗಳು, ಪಕ್ಷದ ಹಿರಿಯರು, ಮಹಿಳಾ ಕಾಂಗ್ರೆಸ್, ಯುವ ಕಾಂಗ್ರೆಸ್ ಬೂತ್ ಅಧ್ಯಕ್ಷರುಗಳು ಮತ್ತು BLA 2 ಒಂದು ವಿಶೇಷ. ಮೊದಲು ಬೂತ್ ಅಧ್ಯಕ್ಷರು ಮತ್ತು BLA 2 combination ಆಗ್ತಾ ಇರಲಿಲ್ಲ. ಇಲೆಕ್ಷನ್ ಸಂದರ್ಭದಲ್ಲಿ ನಾವು BLA 2 ಕೊಡುವ ಕೆಲವರು BLA 2 ಸಿಗ್ತಾ ಇರಲಿಲ್ಲ. ಅದಕ್ಕೆ ಬೂತ್ ಅಧ್ಯಕ್ಷರುಗಳನ್ನೇ ನಿಮ್ಮನ್ನ BLA 2 ಮಾಡಿದ್ದೇವೆ. ಯಾಕಂದ್ರೆ ನಿಮ್ಗೆ ಅವಾಗಲೇ ವಾರ್ಡ್ನ ಬಗ್ಗೆ ಗೊತ್ತಿರ್ತದೆ. ಅದರಿಂದ ಬೂತ್ ಅಧ್ಯಕ್ಷರುಗಳೇ BLA 2 ಗಳಾಗಿದ್ದೀರಿ. ನಿಮ್ಗೆ ID card ಸರ್ಕಾರದಿಂದ, ಪಕ್ಷದಿಂದ ಬರ್ತದೆ. ಮತ್ತು ಬೂತ್ BLA 2 ಗಳ ಬಗ್ಗೆಯೂ ಕೂಡ ನಿಮಗೆ ಒಂದು 5 ನಿಮಿಷದ ಮಾಹಿತಿ ನಾನು ಕೊನೆಯಲ್ಲಿ ನೀಡಲಿಕ್ಕಿದ್ದೇನೆ. ನಿಮ್ಮೆಲ್ಲರ ಸಹಕಾರ ಇರಲಿ. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.